वो हमारे डैडी का यहाँ से ले लेकर आते हैं।
हाँ, ले रहे, ले रहे, चलो, चलो, चलो।
हाँ?
चलो, ले। चलो।
वहाँ देखो, ಮೇಡಮ್, ಆ ಕಡೆ ನೋಡಿ. ಓಕೆ, ಇವಾಗ ಇದು ಮಾಡ್ತಾರೆ. ಹೌದಾ? ಒಂದು ಇಲ್ಲೇ ಮಾಡ್ತಿದ್ದೀರಾ?
No, I write for dietitian.
ಇವತ್ತು ನಮ್ಮ ಬನ್ನೂರು ಬಸ್ ಸ್ಟ್ಯಾಂಡ್ ಮುಂಭಾಗ ರೋಟರಿ ಸಂಸ್ಥೆಯಲ್ಲಿ ನಮ್ಮ ತಂದೆಯವರ ಹೆಸರು ಕಾನ್ ಸಿಂಗ್ಜಿ ರಾಜ್ ಪುರೋಹಿತ್ ಮತ್ತು ನಮ್ಮ ಶ್ರೀಮತಿ ಗೌರಿದೇವಿಯಾದ ನಮ್ಮ ಮಾತೃಶ್ರೀಯವರ ಒಂದು ನೇತೃತ್ವದಲ್ಲಿ ಪ್ರತಿ ತಿಂಗಳು ಎರಡನೇ ಶನಿವಾರ, ಇದು 16ನೇ ವರ್ಷ, ಅಂದರೆ 17ನೇ ವರ್ಷದ ಒಂದು ಕಾರ್ಯಕ್ರಮ ಈ ತಿಂಗಳು ನಡೀತಾ ಇದೆ ರೋಟರಿ ಸಂಸ್ಥೆಯಲ್ಲಿ. ಪ್ರತಿ ಎರಡನೇ ಶನಿವಾರ ದಯಮಾಡಿ ನಮ್ಮ ಸಾರ್ವಜನಿಕರು, ರೈತ ಬಾಂಧವರು ಮತ್ತು ಅಕ್ಕಪಕ್ಕದ ಎಲ್ಲ ಮುಸ್ಲಿಂ ಬಾಂಧವರು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಕಣ್ಣಿನ ತಪಾಸಣೆಗೆ ಭಾಗವಹಿಸಿ ತುಂಬ ಸುಸೂತ್ರವಾಗಿ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಡಾಕ್ಟ್ರುಗಳು ಅಲ್ಲಿಂದ ಕೊಯಮತ್ತೂರು ಅರವಿಂದ ಆಸ್ಪತ್ರೆಯಿಂದ ಬಂದು ತುಂಬ ಅಚ್ಚುಕಟ್ಟಾಗಿ ಕೋಪ್ರೇಟ್ ಮಾಡ್ತಾ ಇದ್ದಾರೆ. ಪೇಷಂಟ್ಗಳಿಗೆ ತುಂಬ ನೋಡೋದಾಗಲಿ, ಒಂದು ಒಳ್ಳೆಯ ವಿಧಾನವನ್ನು ಹೇಳಿ, ಮತ್ತು ನಮ್ಮ ಸಾರ್ವಜನಿಕರು ಮತ್ತು ನಮ್ಮ ರೈತ ಬಾಂಧವರು, ನಮ್ಮ ಮುಸ್ಲಿಂ ಬಾಂಧವರಿಗೆ ಹೇಳೋದು ಇಷ್ಟೇ, ದಯಮಾಡಿ ನಿಮ್ಮದು ಏನೇ ಸಮಸ್ಯೆಗಳಿದ್ದರೆ, ಕಣ್ಣಿಂದು ತೊಂದರೆ, ಏನೇ ಪೊರೆ ಬರೋದಾಗಲಿ, ಮತ್ತು ಕಣ್ಣಲ್ಲಿ ನೀರು ಬರೋದಾಗಲಿ, ಏನೇ ನಿಮಗೆ ಏನೇ ಒಂದು ಕಾಯಿಲೆ ಇದ್ದರೆ, ಈ ಒಂದು ಸೇವೆ ದೇವರ ಪೂಜೆ, ಸೇವೆಯೇ ದೇವರ ಪೂಜೆ ಎನ್ನುವ ಒಂದು ನಿಟ್ಟಲ್ಲಿ ಈ ಒಂದು ಕಾರ್ಯಕ್ರಮ ನಾನು ಪ್ರತಿ ತಿಂಗಳು ಎರಡನೇ ಶನಿವಾರ ಹಮ್ಮಿಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ನೀವು ಆಪರೇಷನ್ ಮಾಡಿಸ್ಕೊಂಡು ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಹೇಳಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ. ಮತ್ತು ಈ ಚಿಕಿತ್ಸೆ ಫ್ರೀ, ನೀವೇನು ಯಾರು 1 ರೂಪಾಯಿನೂ ಕೊಡೋಂಗಿಲ್ಲ. ಇಲ್ಲಿಂದ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಕೊಯಮತ್ತೂರು, ಕೊಯಮತ್ತೂರಿಂದ ವಾಪಸ್ಸು ಅಲ್ಲಿ ಆಪರೇಷನ್ ಮಾಡೋರ್ಗೆ ಆಪರೇಷನ್ ಮಾಡಿಸ್ತಾರೆ, ಮಾಡಿಸಿ ಪುನಃ ಅವರೇ ಕರ್ಕೊಂಡು ಬಂದು ಬಿಡ್ತಾರೆ. ದಯಮಾಡಿ ಅದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ನಾವು ರೈತ ಬಾಂಧವರು ಮತ್ತು ನಮ್ಮ ಎಲ್ಲ ಸಾರ್ವಜನಿಕರು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ಬನ್ನೂರಿಂದ ರೋಟರಿ ಸಂಸ್ಥೆ ಮಾಜಿ ಅಧ್ಯಕ್ಷ ಮಹೇಂದರ್ ಸಿಂಗ್ ಕಾಳಪ್ಪ ಮತ್ತು ನಮ್ಮ ಯಾಸಿನ್ ಅವರು ಕೂಡ ಕೈ ಜೋಡಿಸ್ತಾರೆ. ಅವ್ರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಕೃತಜ್ಞತೆ ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕಾಳೇಗೌಡ ಸರ್ ತುಂಬಾನೇ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ರೋಟರಿ ಸಂಸ್ಥೆಯಿಂದ ತುಂಬ ಹೆಲ್ಪ್ ಆಗ್ತಾ ಇದೆ ಬಡವರಿಗೆ. 15 ದಿನಕ್ಕೆ ಒಂದ್ಸತಿ ಕಣ್ಣಿನ ತಪಾಸಣೆ ನಡೆಸಿ ಅವರಿಗೆ ಫ್ರೀ ಉಚಿತವಾಗಿ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸ್ಕೊಬಂದು ಕರ್ಕೊಬಂದು ಇಲ್ಲಿ ಬಿಡ್ತಾರೆ. ತುಂಬ ಕೇರಾಗಿ ನೋಡ್ಕೊತಾ ಇದ್ದಾರೆ. ಒಂದೊಳ್ಳೆ ಅಭಿವೃದ್ಧಿ ಅಂದರೆ ಒಂದು ಬಡವ್ರಿಗೆ ಕಣ್ಣೇ ಕಾಣಿಸ್ತಿದ್ರೆ ಏನೂ ಮಾಡೋಕ್ಕಾಗಲ್ಲ. ತುಂಬ ತುಂಬ ಹೆಲ್ಪ್ ಆಗ್ತಾ ಇದೆ ಅದರಿಂದ. ಈಗ ಎಲ್ಲರೂ ದುಡ್ಡು ಕೊಟ್ಟು ಹೋಗೋಕ್ಕಾಗಲ್ಲ, ಕೆಲವ್ರು ದುಡ್ಡು ಕೊಟ್ಟು ಹೋಗ್ಬೋದು, ಬಟ್ ಸರ್ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. Sir, all the best sir, ಚೆನ್ನಾಗಿ ಮಾಡಿ, ಇನ್ನೂ ಒಳ್ಳೇದಾಗಲಿ.
Thank you.
17 ವರ್ಷದವರೆಗೂ ಇದು ಈ ಥರನೇ ಮುಂದುವರಿಸ್ತಾರಂತೆ ಉಚಿತವಾಗಿ. ತುಂಬ ಸಂತೋಷ ಆಗುತ್ತೆ ಇವ್ರಿಗೆ, ಒಳ್ಳೇದಾಗಲಿ, ಆಲ್ the best ಹೇಳ್ತೀನಿ.
Thank you.
ನೋಡ್ಕಂಡ್ರು ಎಲ್ಲ. ಒಂದು 50 ಸೀಟ್ ಹೋಗಿದ್ಮೋ, ಚೆನ್ನಾಗಿ ನೋಡ್ಕಂಡ್ರು. ಈಗ ಒಂದು ನಾಲ್ಕು ಸೀಟ್ಗೆ ಒಂದು ಸ್ವಲ್ಪ ಇದಾಯಿತು. ಆಮೇಲೆ ಈಗ ಈಗ ತೋರ್ಸೋಕೆ ಇದು ಮಾಡ್ತಾವ್ರೆ. ಚೆನ್ನಾಗಿ ನೋಡಿದ್ರು, ಊಟ ತಿಂಡಿ ಎಲ್ಲ ಇದು ಮಾಡಿದ್ರು, ಚೆನ್ನಾಗೆ
ಏನಕ್ಕೆ ಬಂದಿದ್ದೀರಾ ನೀವು?
ನಮ್ಮ ಹುಡುಗನಿಗೆ ಕಣ್ಣು ಆಪ್ರೇಷನ್ ಆಯ್ತು.
ನೋಡ್ತಾರೆ ಎಲ್ಲ.
ಹಾಂ, ಕಣ್ಣು ಚೆನ್ನಾಗಿದಾವ?
ಕಣ್ಣು ಚೆನ್ನಾಗಿಲ್ಲ ಸರ್. ಅವ್ನಿಗೆ ಹತ್ರ ದೃಷ್ಟಿ ಕಾಣ್ತದೆ, ದೂರ ದೃಷ್ಟಿ ಕಾಣ್ತಾ ಇಲ್ಲ.
ಹಾಂ ಹಾಂ, ಏನಂದಿರು?
ಎಲ್ಲ ಚೆಕಪ್ ಮಾಡಿಸ್ಕೊ ಕೊಟ್ಟಿದ್ದೀವಿ. ಕೊಯಮತ್ತೂರಲ್ಲಿ ಆಪ್ರೇಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎರಡು ಕಣ್ಣು ಕಾಣಲ್ವಾ?
ಎರಡು ಕಣ್ಣು ಹತ್ರ ದೃಷ್ಟಿ ಕಾಣ್ತವೆ.
ಹಾಂ, ಅವ್ರು ಏನು ಹೇಳಿದಾರೆ ಈಗ?
ಅವರು ಆಪ್ರೇಷನ್ ಮಾಡ್ಕೊಡ್ತೀವಿ, ಒಂದಾದ್ಮೇಲೆ ಒಂದು ಅಂತ ಹೇಳಿದ್ದಾರೆ.
ಕಣ್ಣು ಹಾಕಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಕಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹಾಂ, ಯಾವಾಗ ಟೈಮ್ ಕೊಟ್ಟಿದ್ದಾರೆ ಅವರು?
ಟೈಮ್ ಕೊಟ್ಟಿಲ್ಲ ಅವರು. ಅವ್ರು ನಮ್ಗೆ ಫೋನ್ ಮಾಡ್ದೆ ಬನ್ನಿ ಅಂತ ಹೇಳವ್ರೆ.
ಅದು ಕಣ್ಣು ಸಿಕ್ಕಾಗ ನಿಮಗೆ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೌದು.
ಹಾಂ, ನೀವು ಯಾವ ಊರವರು?
ಚಿಕ್ಕಲ್ಕುಣಿಯವರು.
ಚಿಕ್ಕಲ್ಕೊಣಿ. ನಿಮ್ಮ ಹೆಸರು?
ನಂಜೇಗೌಡ ಅಂತ.
ಸರಿ.
ಮತ್ತು ಕಣ್ಣಲ್ಲಿ ನೀರು ಬರೋದಾಗಲಿ, ಏನೇ ನಿಮಗೆ ಏನೇ ಒಂದು ಕಾಯಿಲೆ ಇದ್ದರೆ ದಯವಿಟ್ಟು ನಮ್ಮ ವೈದ್ಯರಿಗೆ ತಿಳಿಸ್ಬೇಕು. ಅವ್ರಿಗೆ ಹೇಳ್ದಾಗಲೇ ಗೊತ್ತಾಗೋದು. ಅದಕ್ಕೆ ಈ ಒಂದು ಸೇವೆ ದೇವರ ಪೂಜೆ, ಸೇವೆಯೇ ದೇವರ ಪೂಜೆ ಅನ್ನುವ ಒಂದು ನಿಟ್ಟಲ್ಲಿ ಈ ಒಂದು ಕಾರ್ಯಕ್ರಮ ನಾನು ಪ್ರತಿ ತಿಂಗಳು ಎರಡನೇ ಶನಿವಾರ ಹಮ್ಮಿಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ನೀವು ಆಪರೇಷನ್ ಮಾಡಿಸ್ಕೊಂಡು ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಹೇಳಬೇಕು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ. ಮತ್ತು ಈ ಚಿಕಿತ್ಸೆ ಫ್ರೀ, ನೀವೇನು ಯಾರು ಒಂದು ರೂಪಾಯಿನೂ ಕೊಡೋಂಗಿಲ್ಲ. ಇಲ್ಲಿಂದ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಕೊಯಮತ್ತೂರು, ಕೊಯಮತ್ತೂರಿಂದ ವಾಪಸ್ಸು ಅಲ್ಲಿ ಆಪರೇಷನ್ ಮಾಡೋರ್ಗೆ ಆಪರೇಷನ್ ಮಾಡಿಸ್ತಾರೆ, ಮಾಡಿಸಿ ಪುನಃ ಅವರೇ ಕರ್ಕೊಂಡು ಬಂದು ಬಿಡ್ತಾರೆ. ದಯಮಾಡಿ ಅದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ನಾವು ರೈತ ಬಾಂಧವರು ಮತ್ತು ನಮ್ಮ ಎಲ್ಲ ಸಾರ್ವಜನಿಕರು ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ಬನ್ನೂರಿಂದ ರೋಟರಿ ಸಂಸ್ಥೆ ಮಾಜಿ ಅಧ್ಯಕ್ಷ ಮಹೇಂದರ್ ಸಿಂಗ್ ಕಾಳಪ್ಪ ಮತ್ತು ನಮ್ಮ ಯಾಸಿನ್ ಅವರು ಕೂಡ ಕೈ ಜೋಡಿಸ್ತಾರೆ. ಅವ್ರಿಗೂ ನಾನು ಈ ಒಂದು
ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಕುಸುಮ ಅಂತ. ಕಾಳೇಗೌಡ ಸರ್ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ರೋಟರಿ ಸಂಸ್ಥೆಯಿಂದ ತುಂಬ ಹೆಲ್ಪ್ ಆಗ್ತಾ ಇದೆ. ಬಡವ್ರಿಗೆ 15 ದಿನಕ್ಕೆ ಒಂದ್ಸತಿ ಕಣ್ಣಿನ ತಪಾಸಣೆ ನಡೆಸಿ ಅವರಿಗೆ ಫ್ರೀ ಉಚಿತವಾಗಿ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸ್ಕೊಬಂದು ಕರ್ಕೊಬಂದು ಇಲ್ಲಿ ಬಿಡ್ತಾರೆ. ತುಂಬ ಕೇರಾಗಿ ನೋಡ್ಕೊತಾ ಇದ್ದಾರೆ. ಒಂದೊಳ್ಳೆ ಅಭಿವೃದ್ಧಿ ಅಂದರೆ ಒಂದು ಬಡವ್ರಿಗೆ ಕಣ್ಣೇ ಕಾಣಿಸ್ತಿದ್ರೆ ಏನೂ ಮಾಡೋಕ್ಕಾಗಲ್ಲ. ತುಂಬ ತುಂಬ ಹೆಲ್ಪ್ ಆಗ್ತಾ ಇದೆ ಅದರಿಂದ. ಈಗ ಎಲ್ಲರೂ ದುಡ್ಡು ಕೊಟ್ಟು ಹೋಗೋಕ್ಕಾಗಲ್ಲ, ಕೆಲವ್ರು ದುಡ್ಡು ಕೊಟ್ಟು ಹೋಗ್ಬೋದು, ಬಟ್ ಸರ್ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. Sir, all the best sir, ಚೆನ್ನಾಗಿ ಮಾಡಿ, ಇನ್ನೂ ಒಳ್ಳೇದಾಗಲಿ.
Thank
17 ವರ್ಷದವರೆಗೂ ಇದು ಈ ಥರನೇ ಮುಂದುವರಿಸ್ತಾರಂತೆ ಉಚಿತವಾಗಿ. ತುಂಬ ಸಂತೋಷ ಆಗುತ್ತೆ ಇವ್ರಿಗೆ, ಒಳ್ಳೇದಾಗಲಿ, ಆಲ್ the best ಹೇಳ್ತೀನಿ.
ದಯವಿಟ್ಟು ನಮ್ಮ ವೈದ್ಯರಿಗೆ ತಿಳಿಸ್ಬೇಕು. ಅವ್ರಿಗೆ ಹೇಳ್ದಾಗಲೇ ಗೊತ್ತಾಗೋದು. ಅದಕ್ಕೆ ಈ ಒಂದು ಸೇವೆ ದೇವರ ಪೂಜೆ, ಸೇವೆಯೇ ದೇವರ ಪೂಜೆ ಎನ್ನುವ ಒಂದು ನಿಟ್ಟಲ್ಲಿ ಈ ಒಂದು ಕಾರ್ಯಕ್ರಮ ನಾನು ಪ್ರತಿ ತಿಂಗಳು ಎರಡನೇ ಶನಿವಾರ ಹಮ್ಮಿಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ನೀವು ಆಪರೇಷನ್ ಮಾಡಿಸ್ಕೊಂಡು ಅಕ್ಕಪಕ್ಕದವ್ರಿಗೆ ಎಲ್ಲರಿಗೂ ಹೇಳಬೇಕು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ. ಮತ್ತು ಈ ಚಿಕಿತ್ಸೆ ಫ್ರೀ, ನೀವೇನು ಯಾರು ಒಂದು ರೂಪಾಯಿನೂ ಕೊಡೋಂಗಿಲ್ಲ. ಇಲ್ಲಿಂದ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರೆ ಕೊಯಮತ್ತೂರು, ಕೊಯಮತ್ತೂರಿಂದ ವಾಪಸ್ಸು ಅಲ್ಲಿ ಆಪರೇಷನ್ ಮಾಡೋರ್ಗೆ ಆಪರೇಷನ್ ಮಾಡಿಸ್ತಾರೆ, ಮಾಡಿಸಿ ಪುನಃ ಅವರೇ ಕರ್ಕೊಂಡು ಬಂದು ಬಿಡ್ತಾರೆ.